ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಮೇನ್ ಟ್ರಾಫಿಕ್ ಹೇಳ್ಬೇಕು ಅಂತಂದರೆ ಏನು ಬೆಟ್ಟಕ್ಕೆ ಬರೋ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ ಸಾವರಿಕಟ್ಟೆ ಇರ್ಬೋದು ಉದ್ದಳ್ಳಿ ಇರ್ಬೋದು ಮತ್ತೆ ಲಲಿತಾದ್ರಿಪುರ ಇರ್ಬೋದು ಅಲ್ಲಿಂದ ಏನು ಬೆಟ್ಟಕ್ಕೆ ಹೋಗ್ತಾರೆ ಅದು ಕಂಪ್ಲೀಟ್ ಆಗಿ ನಾವು ಬ್ಯಾನ್ ಮಾಡಿದ್ದೀವಿ ಯಾವುದೇ ಕಾರಣಕ್ಕೂ ತ್ರೀ ಡೇಸ್ ಫ್ರೈಡೇ ಸ್ಯಾಟರ್ಡೆ ಸಂಡೇ ಮೂರು ದಿನ ಯಾವುದೇ ಕಾರಣಕ್ಕೂ ಪ್ರೈವೇಟ್ ವೆಹಿಕಲ್ ಟೂ ವೀಲರ್ ಆಗಿ ಫೋರ್ ವೀಲರ್ ಆಗಿ ಅದು ಇಲ್ಲ ಸೊ ಅದಕ್ಕೆ ಆಲ್ಟರ್ನೇಟಿವ್ ಊಟನ ನಾವು ಗುರುತಿಸಿದ್ದೀವಿ ಮತ್ತೆ ಒಂದು ಕ್ಯೂ ಆರ್ ಕೋಡ್ ನಮ್ಮಲ್ಲಿ ಟ್ರಾಫಿಕ್ ಇಂದ ನಾವು ಅದನ್ನ ಇದೀವಿ ಯಾವ್ದಾಗ ಯಾರಾದ್ರೂ ಡೈರೆಕ್ಟ್ ಆಗಿ ಅದು ಪಾರ್ಕಿಂಗ್ ನಿಲ್ಸದೆ ಯಾವ್ದೇ ಗಾಡಿ ಇದೆ ಇರುವ ಸೊ ಪ್ರತಿಯೊಬ್ಬರಿಗೂ ಯಾರು ಬೆಟ್ಟಕ್ಕೆ ಬರ್ತಾ ಇದ್ದಾರೆ ಮೂರು ದಿನ ಅವ್ರಿಗೆ ಪಾರ್ಕಿಂಗ್ ದಲಿತ ಅಲ್ಲ ಹೆಲಿಪ್ಯಾಡ್ ಅಲ್ಲಿ ಏನಿದೆ ಅಲ್ಲಿ ಸಪ್ರೇಟ್ ಪಾರ್ಕಿಂಗ್ ಮಾಡಿದ್ವಿ ಟೂ ವೀಲರ್ ಸಪ್ರೇಟ್ ಇದೆ ಫೋರ್ ವೀಲರ್ ಸಪ್ರೇಟ್ ಇದೆ ಮತ್ತೆ ಬಸ್ಸು ನಿಮ್ಗೆ ಅಲ್ಲೇ ಸಿಗುತ್ತೆ ಸೊ ಅಲ್ಲಿ ತಾವು ಏನು ಗಾಡಿ ಪಾರ್ಕ್ ಮಾಡ್ತೀರಾ ಸೇಫ್ ಆಗಿ ಲಾಕ್ ಅಲ್ಲಿ ಕರೆಕ್ಟ್ ಆಗಿ ಎಲ್ಲೆಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಕಾರ್ಡಿಂಗ್ ಟು ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಬೇಕು ಅಂತ ಮತ್ತೆ ಗುರುವಾರ ರಾತ್ರಿ ಹತ್ತು ಗಂಟೆಯಿಂದ ಸಂಜೆ ಹನ್ನೊಂದು ಗಂಟೆವರೆಗೂ ಯಾವುದೇ ಗಾಡಿ ರಾತ್ರಿಯಿಂದಲೇ ನಾವು ಬ್ಯಾನ್ ಮಾಡ್ತೀವಿ ಆಗಿಲ್ಲ ಇಲ್ಲಿ ಊರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಏನೂ ವಾಸಿಗಳಿದ್ದಾರೆ ಎಲ್ಲ ರೆಸಿಡೆಂಟ್ಸ್ ಇದ್ದಾರೆ ಅವರು ತಮ್ಮ ಕಾರ್ಡ್ ಅಥವಾ ಏನಾದರೂ ಲೆಟರ್ ತಗೊಂಡು ತೋರಿಸಿದ್ರೆ ಅವ್ರಿಗೆ ನಾವು ಅಲ್ಲಿ ಅನುವು ಮಾಡ್ಕೊಡ್ತೀವಿ ಮತ್ತೆ ಅವರು ಇವತ್ತಿನ ಇಲ್ಲಿ ಟೆಂಪಲ್ ಒಳಗಡೆ ಏನು ಕ್ಯೂ ಸಿಸ್ಟಮ್ ಇದೆ ತ್ರೀ ಹಂಡ್ರೆಡ್ ಇರ್ಬೋದು ಟೂ ತೌಸಂಡ್ ಇರ್ಬೋದು ಮತ್ತೆ ವಿ ಐ ಪಿ ಆಗಲಿ ಅಥವಾ ಪಾಲಿಸಿದ ಬರೋದಾಗಿ ಯಾರು ಎಲ್ಲರಿಗೂ ಫಸ್ಟ್ ಡೈರೆಕ್ಟ್ ಆಗಿ ತಂದು ಮೇನ್ ತ್ರೀ ಹಂಡ್ರೆಡ್ ಅವರು ಕರೆಕ್ಟಾಗಿ ಅವರ ಏನು ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ಲೇ ನಿಲ್ಲಿಸ್ತಾ ಇರ್ತಾರೆ ನಿಲ್ಲಿಸ್ತೀವಿ ಮತ್ತೆ ಟೂ ತೌಸಂಡ್ಗೂ ಅಲ್ಲೇ ಪಾರ್ಕ್ ಮಾಡ್ತಾ ಇರೋದ್ರಿಂದ ಕ್ರಿಸ್ ಕ್ರಾಸ್ಗೆ ಅವಕಾಶ ಇಲ್ಲ ಈಗ ತ್ರೀ ಹಂಡ್ರೆಡ್ ಅವರು ಯಾವ ರೀತಿ ಅವ್ರದ್ದು ಎಂಟ್ರಿ ಪಾಯಿಂಟ್ ಇದೆ ಎಕ್ಸಿಟ್ ಪಾಯಿಂಟ್ ಇದೆ ಅದೇ ಕ್ಯೂ ಅಲ್ಲಿ ಹೋಗಿ ಅದೇ ಎಕ್ಸಿಟ್ ಪಾಯಿಂಟ್ ಅಲ್ಲಿ ಬರಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಟ್ಟಿದೀವಿ ಯಾಕಂತಂದ್ರೆ ನೀವು ಟೂ ತೌಸಂಡ್ ಅಲ್ಲಿ ಬಂದು ಮಿಕ್ಸ್ ಹಾಕೋದಾಗ್ಲಿ ಕಾಮನ್ ಪಾಯಿಂಟ್ ಅಂತ ಯಾವ್ದೂ ಇಲ್ಲ ಸೊ ಯಾರು ಎಲ್ಲಿ ಸಿಸ್ಟಮ್ ನ ಫಾಲೋ ಮಾಡ್ಬೇಕು ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತೀವಿ ಮತ್ತೆ ಅವತ್ತಿನ ದಿನ ನಮ್ಮಲ್ಲಿ ನಾಲ್ಕು ಜನ ಡಿ ಸಿ ಪಿ ಇದಾರೆ ಎಕ್ಸ್ಟ್ರಾ ಎರಡು ಅಡಿಷನಲ್ ಎಸ್ಪಿ ಮತ್ತೆ ಒಂದು ವಿಮೆನ್ ಬಟಾಲಿಯನ್ ಏನು ಕೇಸ್ ಎಸ್ ಆರ್ ಪಿ ಇಂದ ಇದೆ ಅದನ್ನ ತಗೊಂಡಿದ್ದೀವಿ ಟೋಟಲ್ ಆಗಿ ಆಫೀಸರ್ಸ್ ಎ ಸಿ ಪಿ ಹಂಡ್ರೆಡ್ ಜನ ಮತ್ತೆ ಟ್ವೆಂಟಿ ನೈನ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಸೇರಿಸಿ ಒಂದು ತೌಸಂಡ್ ಸೆವೆಂಟಿ ಫೈವ್ ವರ್ಗ ನಾವು ಒಂದ್ ದಿನ ಅಲ್ಲಿ ಹಾಕೊಂಡಿದ್ದೀವಿ ತ್ರೀ ಶಿಫ್ಟ್ ಇರ್ತೀವಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ ಇವನ್ನ ರಾತ್ರಿಯೂ ಸಹ ಇಲೆನ್ ಸ್ಟಾಫು ರಾತ್ರಿ ಪೂರ್ತಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಪೊಲೀಸ್ ವ್ಯವಸ್ಥೆ ಇರುತ್ತೆ ಏನೇನು ಎಲ್ಲೆಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅದೇ ಕಾರ್ಪೊರೇಷನ್ ಆಗಲಿ ಪ್ರಾಧಿಕಾರದವರು ಮಾಡ್ಕೊಂಡಿದ್ದಾರೆ ಇವತ್ತು ಸಿ ಸಿ ಟಿವಿನೂ ಎಕ್ಸ್ಟ್ರಾ ಹಾಕೊಂಡಿದ್ದೀವಿ ಪಾರ್ಕಿಂಗ್ ಪ್ಲೇಸಲ್ಲೂ ಸಹ ಮತ್ತೆ ಬೆಟ್ಟದಲ್ಲೂ ಸಹ ಸೊ ಎಲ್ಲರೂ ಈ ಸಹ ನಾವು ಚೇಂಜಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಲಾರದಂಗೆ ಭಕ್ತಾದಿಗಳಾಗಲಿ ಎಲ್ಲರೂ ಸಹ